ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಕೆಲವರು ವಿರೋಧಿಗಳು, ಆಪೋಸಿಟ್ಟು ಶತ್ರುಗಳು ಅಂತ ಕರಿಬೋದು.
ಹ್ಞೂ
ಕೆಲವೊಂದು ಶತ್ರುಗಳ ಕಡೆಯಿಂದ ಡ್ಯಾಮೇಜ್ಗಳಾಗ್ತಾ ಇರ್ತದೆ.
ಹ್ಞೂ
ಕೆಲವರಿಗೆ ಆಗದೇ ಇರೋರು ವೈರಿಗಳು ಏನಾದರೂ ಒಂದು ತೊಂದರೆಗಳು ಕೊಡ್ತಾನೆ ಇರ್ತಾರೆ.
ಹ್ಞೂ
ಸೊ ಆಗ ಕೆಲಸಗಳಿಗೆ ಏನಾದರೂ ಮಾಡಿ ಅಡ್ಡ ಮಾಡೋವಂಥದ್ದು ಇವೆಲ್ಲ ಒಂದಷ್ಟು ನಮ್ಮಲ್ಲಿ ಇದ್ದಾವೆ.
ಹ್ಞೂ
ನಾವು ಅಣ್ಣ ತಮ್ಮಂದ್ರುಗಳಲ್ಲೇ ಕೆಲವೊಂದಾಗಿದ್ದಾವೆ, ಸಂಬಂಧಿಕರುಗಳಲ್ಲೇ ಆಗಿದ್ದಾವೆ, ಇಲ್ಲ ಅಕ್ಕಪಕ್ಕ ಜಮೀನುಗಳವರು, ಇಲ್ಲ ವ್ಯಕ್ತಿಗಳು ಅಕ್ಕಪಕ್ಕ ಮನೆಗಳವ್ರಿಗೆ ಈ ವೈರತ್ವ ಅವ್ರಿಗೆ ಇವ್ರಿಗೆ ಏನೋ ಒಂದು ಬೆಳಿಬಾರ್ದು ಅಂತ ಮಾಡ್ತಾ ಹೋಗ್ತಾರೆ.
ಹ್ಞೂ ಹ್ಞೂ
ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಅವರೇನೆ ನಮ್ಮ ವೀಕ್ಷಕರೇ ಏನಾದರೂ ಅಂಥ ಒಂದು ಸಂದರ್ಭಗಳಲ್ಲಿ ಸೊ ಅವ್ರ ಕಡೆಯಿಂದ ಏನೇ ತೊಂದರೆಗಳಾದರೂ ಇವ್ರಿಗೆ ಅದು ತಾಕಬಾರ್ದು. ಸೊ ಇವರ rakshane ಇರಬೇಕು, ಅವು ಏನೇ ಮಾಡಿದ್ರು ಕೂಡ ಅದು ಸೊ ಅಲ್ಲಿಗೆ ಕ್ಲೋಸ್ ಆಗಬೇಕು. ಆ ಥರದ್ದೊಂದು protection, ಸೊ ಸೇಫ್ಟಿಗೋಸ್ಕರ ಅವ್ರು ಏನು ಮಾಡ್ಕೋಬೋದು ಈ ಥರ ತೊಂದರೆ ಇದ್ದರು?
ಹ್ಞೂ ಖಂಡಿತವಾಗ್ಲೂ ಇದಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥದ್ದು ವೀಕ್ಷಕರೇ ಮಾಡ್ಕೊಳ್ಳೋವಂಥ ಒಂದು ಪ್ರಯೋಗದ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಮಾಂತ್ರಿಕದಲ್ಲಿ ತ್ರಿಶೂಲ ಪ್ರಯೋಗ ಅಂತ ಹೇಳಿದ್ದೆ ನಾವು ಲಾಸ್ಟ್ ಟೈಮು ಒಂದು ಎಪಿಸೋಡ್ ಮಾಡಿದ್ವಿ.
ಸೊ ಇದು ಒಂದು ಸರಿ ನೀವು ಹೇಳಿದ್ರ ತ್ರಿಶೂಲ ಪ್ರಯೋಗ.
ಹೌದು ಹೌದು.
ಹಾಂ ಹಾಂ.
ಈಗ ನಾನು ಇರ್ತಕ್ಕಂಥದ್ದು ತ್ರಿಶೂಲ ಪ್ರಯೋಗನೇ. ಆದರೆ ಈ ತ್ರಿಶೂಲ ಪ್ರಯೋಗವನ್ನು ಯಾರು ಬೇಕಾದ್ರೂ ಮಾಡ್ಕೋಬೋದು.
ಸೊ ಇದು ಓಪನ್ ಮಾಡಿ ಪಬ್ಲಿಕ್ ಕೊಟ್ಬಿಡೋದು.
ಹೌದು, ಪಬ್ಲಿಕ್ ಕೊಟ್ಟು ಯಾರು ಬೇಕಾದ್ರೂ ಇದನ್ನು ಮಾಡ್ಕೋಬೋದು ಅಂತ ಒಂದು ವಿಶೇಷವಾಗಿರ್ತಕ್ಕಂಥದ್ದಿದೆ.
ಓಕೆ.
ಆದರೆ ಅವ್ರಿಗೆ ಒಂದು ಸ್ವಲ್ಪ ದೈವಭಕ್ತಿ, ಗುರುಗಳು ಏನು ಹೇಳಿರ್ತಾರೆ ಕರೆಕ್ಟಾಗಿ ಕೇಳಬೇಕು, ನೀಟಾಗಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಆಲೋಚನೆ ಇದ್ದು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಕರೆಕ್ಟಾಗಿ ಮಾಡಿಕೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ.
ಸೊ ಒಳ್ಳೆತನದಿಂದ ಮಾಡಬೇಕಿದು, ಯಾರಿಗೂ ಇನ್ನೊಬ್ರಿಗೆ ತೊಂದರೆ ಕೊಡ್ತಾರೆ ಇಲ್ಲ ಇದು.
ಸುಮ್ಮನೆ ಅರ್ಧಂಬರ್ಧ ನೋಡಿದ್ರೆ ಇಲ್ಲ ಇಲ್ಲ,
ಸೊ ಇವ್ರಿಗೆ ತೊಂದರೆ ಇರೋದು ಸೇಫ್ ಆಗಬೇಕಷ್ಟೆ.
ಸೇಫ್ ಆಗುತ್ತೆ ಆ ಥರ. ಆದರೆ ನೆಕ್ಸ್ಟ್ ಟೈಮ್ ಏನಾದರೂ ಅವರು ತೊಂದರೆ ಕೊಟ್ಟಾಗ ತೊಂದರೆಗಳಂತೂ ಆಗುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ಸಲ ಇವ್ರಿಗೆ ಫುಲ್ಲು ಇದು ಕ್ಲಿಯರ್ ಆಗುವಂಥದ್ದು ಅಂಥ ಒಂದು ಪ್ರಯೋಗ.
ಹ್ಞೂ
ಏನು ಮಾಡಬೇಕು? ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಅಥವಾ ಅಷ್ಟಮಿ ದಿನದಲ್ಲಿ, ಅಷ್ಟಮಿ ಅಂತ ಬರುತ್ತೆ, ಅಮಾವಾಸ್ಯೆ ಆಗಿದ್ದು 8ನೇ ದಿನ, ಇಲ್ಲ ಹುಣ್ಣಿಮೆ ಆಗಿದ್ದು 8ನೇ ದಿನ ಅಷ್ಟಮಿ.
ಹ್ಞೂ ಹ್ಞೂ
ಆ ಅಷ್ಟಮಿ ದಿನ ಒಂದು ಕಪ್ಪು ಬ್ಲೌಸ್ ಪೀಸಲ್ಲಿ ಅಕ್ಕಿಯನ್ನು ಹಾಕಬೇಕು, ಅಂದರೆ ಅಕ್ಕಿಯನ್ನು ಹರಡಬೇಕು.
ಹ್ಞೂ
ಹರಡಿ ಅಲ್ಲಿ ಸ್ವಸ್ತಿಕ್ ಮಾರ್ಕನ್ನು ಬರಿಬೇಕು. ಸ್ವಸ್ತಿಕ್ ಮಾರ್ಕನ್ನು ಬರೆದು ಆ ಸ್ವಸ್ತಿಕ್ ಮಾರ್ಕಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನು ಮಾಡಬೇಕು. ಅದನ್ನು ಸಾಕ್ಷಾತ್ ಮಹಾಕಾಳಿ ಅಂತ ನೆನೆಸ್ಕೋಬೇಕು. ಯಾಕಂದರೆ ಕಪ್ಪು ಅನ್ನೋದು ಮಹಾಕಾಳಿನೇ, ಮಹಾಕಾಳಿ ಅಂತ ನೆನೆಸ್ಕೋಬೇಕು. ಅಕ್ಕಿಯನ್ನು ಹರಡಿ ಸ್ವಸ್ತಿಕ್ ಮಾರ್ಕ್ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋವಂಥದ್ದು. ಪೂಜೆ ಮಾಡಾದಮೇಲೆ ಒಂದು ಲಿಂಬೆಹಣ್ಣನ್ನ ತಗೋಬೇಕು. ಲಿಂಬೆಹಣ್ಣನ್ನ ತಗೊಂಡು ಶತ್ರುಗಳು ನೋಡಿ ಯಾರಿಗದು ನಿಜವಾಗ್ಲೂ ಮಾಡಿದ್ದಾರೆ ಅವ್ರಿಗೆ ಮಾತ್ರನೇ ಅದರ ಒಂದು ಎಫೆಕ್ಟ್ ಇರುತ್ತೆ. ಬೇರೆ ಎಲ್ಲ ಯಾರಿಗೂ ತೊಂದರೆ ಆಗಲ್ಲ. ಸುಮ್ಮನೆ ಯಾರ್ಯಾರ ಹೆಸರು ಬರೆದ್ಬಿಟ್ರೆ, ಈಗ ನಮ್ಮ ಹೆಸರು ಬರೆದ್ಬಿಟ್ರೆ ನಮಗೆ ಎಫೆಕ್ಟ್ ಆಗುತ್ತೆ, ಆ ಥರ ಇಲ್ಲ ಇದು. ಸೊ ಅವರ ಹೆಸರುಗಳನ್ನ ಆ ಲಿಂಬೆಹಣ್ಣು ಮೇಲೆ ಬರಿಬೇಕು. ಲಿಂಬೆಹಣ್ಣುಗಳ ಮೇಲೆ ಬರೆದ್ಬಿಟ್ಟು ಆ ಲಿಂಬೆಹಣ್ಣನ್ನ ಕೈಯಲ್ಲಿ ಇಟ್ಕೋಬೇಕು, ಎಡಗೈಯಲ್ಲಿ ಇಟ್ಕೋಬೇಕು. ತಲೆ ಮೇಲೆ 3 ಸಲ ರೈಟು, 3 ಸಲ ಲೆಫ್ಟು, ಮೇಲೆ ಕೆಳಗೆ ಎಲ್ಲ ತೆಗಿಬೇಕು. ಮನೆಯಲ್ಲಿ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ಇಳೆ ತೆಗಿಬೇಕು. ಒಂದೇ ಲಿಂಬೆಹಣ್ಣು. ಆ ಲಿಂಬೆಹಣ್ಣ ಆ ಸ್ವಸ್ತಿಕ್ ಮಾರ್ಕ್ ಮಧ್ಯದಲ್ಲಿ ಇಟ್ಟುಬಿಡಬೇಕು. ಇಟ್ಟ ಮೇಲೆ ಒಂದು ತ್ರಿಶೂಲ ಬೇಕು ಇದಕ್ಕೆ, ಆಯಿತಾ? ಚಿಕ್ಕದೊಂದು ಒಂದು ಸ್ವಲ್ಪ ತುಂಬ ಚಿಕ್ಕದೊಂದು ತ್ರಿಶೂಲಗಳು ಸಿಗುತ್ತೆ ಗಂಗೆ ಅಂಗಡಿಗಳಲ್ಲಿ. ತಾಮ್ರದ್ದೋ, ಹಿತ್ತಾಳೆದೋ, ಬೆಳ್ಳಿದೋ ಯಾವ್ದಾದ್ರು ಸರಿ ಅಂತ ಒಂದು ತ್ರಿಶೂಲ ತಂದು ಅದು ಆ ತ್ರಿಶೂಲನ ಚೆನ್ನಾಗಿ ಅದಕ್ಕೆ ಅಭಿಷೇಕ ಮಾಡಿ, ಅಭಿಷೇಕ ಅಂದರೆ ಹಾಲು, ಮೊಸರು, ತುಪ್ಪ ಎಲ್ಲ ಹಾಕಿ ಅಭಿಷೇಕ ಮಾಡಿ, ಆ ತ್ರಿಶೂಲಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಆ ತ್ರಿಶೂಲವನ್ನು ಈ ಲಿಂಬೆ ಹಣ್ಣಿನ ಮೇಲೆ ಇಡಬೇಕು, ಆಯಿತಾ? ಇಟ್ಬಿಟ್ಟು ಇದಕ್ಕೆ ಅರ್ಶಿನ ಕುಂಕುಮ ಹೂವು ಅಕ್ಷತೆ ಎಲ್ಲ ಹಾಕಿ ಮಂಗಳಾರತಿ ಮಾಡಿ ಧೂಪ ದೀಪ ಎಲ್ಲ ಕೊಟ್ಟು ಒಂದು ನೈವೇದ್ಯ ಕೊಟ್ಟು ಮಾಡಬೇಕು. ಮಾಡಾದ್ಮೇಲೆ ಇದನ್ನು ನೀಟಾಗಿ ಗಂಟು ಕಟ್ಟಬೇಕು. ಗಂಟು ಕಟ್ಟಿಬಿಟ್ಟು ಈ ಗಂಟಿಗೂ ಕೂಡ ಪೂಜೆ ಮಾಡಬೇಕು. ಅರ್ಶಿನ ಕುಂಕುಮ ಎಲ್ಲ ಪೂಜೆ ಮಾಡಬೇಕು.
ಓಕೆ.
ಪೂಜೆ ಮಾಡಿ ಆ ಗಂಟನ್ನು ಎಡಗೈಲಿ ಇಟ್ಕೊಂಡು ಓಂ ಬಂ ಭದ್ರಕಾಳಿಯೇ ನಮಃ ಅಂತ ಹೇಳ್ಬಿಟ್ಟು ಅದನ್ನು ಇಳೆ ತಕ್ಕೋಬೇಕು. ಮನೆಯವರಿಗೆಲ್ಲ ಇಳೆ ತಗೋಬೇಕು. ಇಳೆ ತೆಗೆದು ಮನೆ ಹೊರಗಡೆ ಹೋಗಿ ಎಲ್ಲಾದರೂ ಒಂದು ಕಡೆ ಯಾವುದಾದ್ರೂ ಒಂದು ಹೀಗೆ ನಿರ್ಜನವಾಗಿರುವಂಥ ಒಂದು ಜಾಗ ಇರುತ್ತೆ. ಆ ಜಾಗದಲ್ಲಿ ಅದನ್ನು ಗುಂಡಿ ತೆಗೆದು ಎಲ್ಲಿ ಶತ್ರುಗಳು ಇರ್ತಾರೆ ಅಂತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲವ್ರ ಮನೆ ಇದೆ, ಯಾವ ದಿಕ್ಕಲ್ಲಿದೆ ಅಂತ. ಆ ದಿಕ್ಕಿನ ಕಡೆಗೆ ಅದನ್ನು ಆ ಗಂಟನ್ನು ತಿರುಗಿಸಿ ಇಟ್ಬಿಡೋದು. ಇಟ್ಬಿಟ್ಟು ನೀಟಾಗಿ ಅದನ್ನು ಮುಚ್ಚಿ, ಮಣ್ಣನ್ನ ಮುಚ್ಚಿ ಬಂದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಮನೆ ಒಳಗಡೆ ಬರಬೇಕು. ಬಂದು ಮನೆ ದೇವರಿಗೆ ತುಪ್ಪ ದೀಪ ಹಚ್ಬಿಟ್ಟು ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು ಒಂದು ಸ್ವಲ್ಪ ಹೂವು ಹಾಕಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿಂದ ಈ ಒಂದು ಇರ್ತಕ್ಕಂಥ ಸಮಸ್ತ ದೋಷಗಳು ನಿವಾರಣೆ ಆಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ರೆ ಇವರಿಗೆ ಇಮ್ಮಿಡಿಯೇಟಾಗಿ ಇರುವಂಥ ಒಂದಷ್ಟು ಆ ಒಂದು ದುಷ್ಟ ಒಂದು ಶಕ್ತಿಗಳು ಕೂಡ ಇಲ್ಲಿ ನಿವಾರಣೆ ಆಗುತ್ತೆ. ನಿವಾರಣೆ ಆಗಿ ನೆಕ್ಸ್ಟ್ ಏನಾದರೂ ಯಾರಾದರೂ ಏನಾದರೂ ಮಾಡಬೇಕು ಅಂದರೂ ಕೂಡ ಆ ತ್ರಿಶೂಲ ಅಂತಕ್ಕಂಥ ತಡೆದು ಬಿಡುತ್ತೆ.
ಸೊ ಕಂಟ್ರೋಲ್ ಆಗುತ್ತೆ.
ಇವ್ರಿಗೆ ಇವ್ರ ಹತ್ರ ಬರೋಕ್ಕೆ ಬಿಡಲ್ಲ,
ಸೊ ಅದೇನು ಮಾಡಿ ಇಟ್ಟಿದ್ದಾರೆ ಅದು ಅವರನ್ನು ಕಂಟ್ರೋಲ್ ಮಾಡುತ್ತೆ.
ಕಂಟ್ರೋಲ್ ಮಾಡಿಬಿಡುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರ ಈ ತ್ರಿಶೂಲ ಪ್ರಯೋಗ.
ಆ ತ್ರಿಶೂಲ ಪ್ರಯೋಗ ಆ್ಯಕ್ಚುಲಿ ಇದು ತಾಂತ್ರಿಕದಲ್ಲಿ ಬೇರೆ ಥರ ಇದೆ. ಒಂದಷ್ಟು ಮೂಲಿಕೆಗಳನ್ನ ತೆಗಿಬೇಕು, ಮತ್ತು ಆ ತ್ರಿಶೂಲವನ್ನು ತರಬೇಕು, ಆ ಕಪ್ಪು ಕೋಳಿ ಬೇಕು, ಅದೆಲ್ಲ ಇರುತ್ತೆ ಅದಕ್ಕೆ. ಅದು ತಾಂತ್ರಿಕ ವಿಧಾನ.
ಓಕೆ.
ಈ ವಿಧಾನ ಏನು ಅಂದರೆ ಸಾತ್ವಿಕವಾಗಿರ್ತಕ್ಕಂಥದ್ದು. ಇದು ಎಲ್ಲರೂ ಕೂಡ ಮಾಡ್ಕೋಬೋದು. ತುಂಬ ಅದ್ಭುತವಾಗಿ ಇರ್ತಕ್ಕಂಥ ಒಂದು ಪ್ರಯೋಗ ಇದು. ಈ ಪ್ರಯೋಗ ಮಾಡೋದ್ರಿಂದ ತುಂಬ ಸೇಫಾಗಿ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರ.
ಸೊ ಇದು ಬಂದು ಶತ್ರುಗಳಿಂದ ರಕ್ಷಣೆಗೋಸ್ಕರ, ಇಲ್ಲ ಅಕ್ಕಪಕ್ಕ ಯಾರೋ ವೈರತ್ವ ಇರೋರು ಅವ್ರೇನಾದರೂ ಇವ್ರ ಮೇಲೆ ಸೊ ಏನೇ ಮಾಡೋಕ್ಕೆ ಹೋದ್ರು ಏನೇ ಮಾಡಿದ್ರು ಕೂಡ ಅದು ಇವ್ರಿಗೆ ತಾಕದೇ ಇರೋ ಥರ ಒಂದು rakshane.
ಹೌದು, ಹ್ಞೂ ಹೌದು, rakshane.
ಸೊ ವೀಕ್ಷಕರೇ, ಯಾಕಂದರೆ ಇವತ್ತು ಎಲ್ಲ ಕಡೆ ಶತ್ರುಗಳಿದ್ದಾರೆ, ಅಕ್ಕಪಕ್ಕ ಶತ್ರುಕ್ಕಿದ್ದಾರೆ, ಬಗಲ್ಮೆ ಅನ್ನೋ ಥರ ಸೊ ಹೇಳ್ತಾರೆ ಗಾದೆಗಳು.
ಬಗಲ್ ಮೇ ದುಶ್ಮನ್ ಅಂತ.
ಸೊ ಹಂಗೆ ಈ ವಿಚಾರ ಐತೆ. ಸೊ ಇದನ್ನು ತಿಳ್ಕೊಳ್ಳಿ ಈ ವಿಚಾರ, ಯಾಕಂದರೆ ಇದೊಂದು ವಿದ್ಯೆ ಐತೆ ನಮ್ಮಲ್ಲಿ. ಸೊ ಇದನ್ನು ಬಳಸ್ಕೊಳ್ಳೋರು ಬಳಸ್ಕೊಳ್ತಾರೆ. ಸೊ ಇದ್ರ ಬಗ್ಗೆ ಏ ಬಿಡು ಅದೇನು ಅಂತಂದರು, ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾರಿಗೆ ಇದು ತುಂಬ ಸೀರಿಯಸ್ ಆಗಿ ಇದ್ರದ್ದು ತೊಂದರೆ ಶತ್ರುಗಳಿಂದ ಇದ್ದವರು ಇದನ್ನು ಒಮ್ಮೆ ಒಂದ್ಸರಿ ಬಳಸ್ಕೊಂಡು ನೋಡಿ. ಸೊ ಅದು ರಿಸಲ್ಟ್ ನಿಮ್ಗೆ ಏನಂತ ಕಾಣಿಸುತ್ತೆ, ನೀವು ಸೇಫ್ ಆಗ್ಬೋದು, ನಿಮ್ಮ ಫ್ಯಾಮಿಲಿ ಸೇಫ್ ಆಗ್ಬೋದು, ನಿಮಗೊಂದು rakshane ಯಾವುದೋ ಒಂದು ರೀತಿ ಆಗುತ್ತೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ಓಪನ್ ಮಾಡಿ ತೋರಿಸಿದ್ದಾರೆ santhosh bhat ರು. ಸೊ ಇದನ್ನು ಸರಿಯಾದ ರೀತಿ ಮಾರ್ಗದಲ್ಲಿ ಬಳಸ್ಕೊಂಡು ಇದನ್ನು ಉಪಯೋಗ ಮಾಡ್ಕೊಳ್ಳಿ, ಅವಶ್ಯಕತೆ ಇರೋರ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಮತ್ತಷ್ಟು ವಿಚಾರಗಳು ಮುಂದಿನ ಎಪಿಸೋಡಲ್ಲಿ ಮಾತಾಡ್ತೀವಿ. ನಮಸ್ಕಾರ.